ಮನುವಾದಿಗಳೇನು ಇತಿಹಾಸವನ್ನು ನಮ್ಮನ್ನು ಮರೆಮಾಚುವ ಕೆಲಸ ಮಾಡಿದರು. ಇನ್ನು ಮುಂದೆ ನಮ್ಮ ಯುವ ಪೀಳಿಗೆಗೆ ನಾವು ಇತಿಹಾಸ ತಿಳಿಸೋದ್ರ ಮುಖಾಂತರ ಈ ಮೂಲ ದೇಶದ ನಾಗಜನರು ನಾವೇ ಎನ್ನುವುದ ಅರಿವು ಇನ್ನು ಮುಂದೆ ನಾವು ಮಾಡ್ತೇವೆ.
ನಮ್ಮದೇ ದೇಶದಲ್ಲಿ ನಾವು ಪರಕೀಯರಾಗ್ಬಿಟ್ಟಿದ್ದೀವಿ ಇಲ್ಲಿ.
28,000 ಪೇಶ್ವೆಗಳ ಸೈನಿಕರನ್ನು ಬಡೆದೋಡಿಸಿ ದಿಗ್ವಿಜಯ ಸಾಧಿಸಿದಂಥ ದಿನ.
ಕೋರೆಗಾಂವ್ ವೀರ Dalit ಯೋಧರ ವಿಜಯೋತ್ಸವ ಸಂಕೇತವಾಗಿ 206ನೇ ಕಾರ್ಯಕ್ರಮ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ.
ಶಂಕರ್ ಬುದ್ದಪ್ಪನವ್ರು ಸರ್ ಅವರು 1,000 ರೂಪಾಯಿ ಕೊಟ್ಟಿದ್ದಾರೆ ಸಾರಿ, ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟಬೇಕು.
ಉದ್ದೇಶ ಇಷ್ಟೇ, 1817 ಮಧ್ಯರಾತ್ರಿ ಡಿಸೆಂಬರ್ 31ರಿಂದ ಜನವರಿ 1, 1818ವರೆಗೆ ನಿರಂತರ 12 ಗಂಟೆಗಳ ಕಾಲ ಮಹಾರ್ ಸೈನಿಕರು 500 ಜನ, ಸೆಕೆಂಡ್ ಬಾಜಿರಾವ್ ಪೇಶ್ವೆ 28,000 ಸೈನಿಕರ ಜೊತೆಗೆ ವೀರ ಸೆಣಸಾಟವನ್ನು ಮಾಡಿ ವಿಜಯ ಪತಾಕೆಯನ್ನು ಹಾರಿಸಿದ ದಿನ ಇವತ್ತು ಜನವರಿ 1, 1818.
ಅದೇ ರೀತಿ ಸಹದೇವಪ್ಪ ಕಲ್ಲಕ್ನವರು KSRTC ನೌಕರರು, ಇವರು ಕೂಡ ನಮ್ಮ ಕಲಾ ತಂಡಕ್ಕೆ 500 ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿ ಸಹೋದರಿ ಸರಸ್ವತಿ ಅಕ್ಕವ್ರು ಕೂಡ 100 ರೂಪಾಯಿ ಕೊಟ್ಟಿದ್ದಾರೆ, ಅವ್ರಿಗೆ ಕೂಡ ಜಯಮಾಲೆ ಸಲ್ಲಿಸ್ತೇವೆ.
ಆ ವಿಜಯೋತ್ಸವವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಭಾರತದ ಎಲ್ಲೇ ಇದ್ದರೂ ಕೂಡ ಕಡ್ಡಾಯವಾಗಿ ಜನವರಿ 1ರಂದು ಕೋರೆಗಾಂವ್ ಹತ್ತಿರ ಹೋಗಿ ಆ ವೀರ ಸ್ಮಾರಕ ಯೋಧರಿಗೆ ಗೌರವವನ್ನು ಸಲ್ಲಿಸಿ ಒಂದು ಹಾರವನ್ನು ಅರ್ಪಿಸಿ ಬರ್ತಕ್ಕಂಥ ಕಾರ್ಯಕ್ರಮವನ್ನು ಅವರ ಜೀವಿತದಲ್ಲಿ ಕಾಯ್ಕೊಂಡು ಬಂದಿದ್ದರು. ಅವರ ನಂತರ ಎರಡನೇ ಹಂತದಲ್ಲಿ ಅವರ ಅನುಯಾಯಿಗಳೆಲ್ಲರೂ ಕೂಡ ಇವತ್ತು ಪೂನಾ ಹತ್ತಿರ ಕೋರೆಗಾಂವದಲ್ಲಿ ಸುಮಾರು 6ರಿಂದ ಸುಮಾರು 20ರಿಂದ 25 ಜನ ಇವತ್ತು ಅಲ್ಲಿ ಕೂಡ್ತಾ ಇದ್ದಾರೆ. ಅದರ ಪ್ರತೀಕವಾಗಿ ನಾವು ಕೂಡ ಇವತ್ತು ಕರ್ನಾಟಕದ ಹೆಬ್ಬಾಗಿಲು, ಉತ್ತರ ಕರ್ನಾಟಕದ ಅತ್ಯಂತ ಸಾಂಸ್ಕೃತಿಕ ಮತ್ತು ರಾಜಕೀಯ ಕೇಂದ್ರ ಸ್ಥಾನ Hubballi ಯಲ್ಲಿ ಕೂಡ ನಾವು ಸನ್ಮಾನ್ಯ ಆಯುಷ್ಮಾನ್ ಪಿತೃಬೆಳ ಅವರ ಸೃಷ್ಟಿ ಮಾಡಿರ್ತಕ್ಕಂಥ ಫೌಂಡೇಶನ್ ವತಿಯಿಂದ ಇವತ್ತು ನಾವು ವೀರ ಯೋಧರ ಸ್ಮರಣೆಯನ್ನು, ಅವರ ವಿಜಯೋತ್ಸವವನ್ನು ನೆನಪಿಸುವ ಮೂಲಕ, ಅವ್ರಿಗೆ ಗೌರವ ಸಲ್ಲಿಸೋದ್ರ ಮೂಲಕ ಕಳೆದು ಹೋದ ಇತಿಹಾಸದಲ್ಲಿ ನಮ್ಮ ಶೌರ್ಯವನ್ನು, ಸಾಹಸವನ್ನು ಮತ್ತು ವಿಜಯೋತ್ಸವವನ್ನು ಮುಂದೆ ಬರ್ತಕ್ಕಂಥ ಭಾವಿ ಪೀಳಿಗೆ ಪರಿಚಯ ಮಾಡಿಕೊಡೋದ್ರ ಮೂಲಕ ಈ ಜನಾಂಗದಲ್ಲಿ ಸ್ವಾಭಿಮಾನ, ಗೌರವ, ಕಿಚ್ಚು ಹೊಚ್ಚೋದ್ರ ಮೂಲಕ, ಈ ಕ್ರಾಂತಿ ಕಿಡಿಗಳನ್ನ ಹೊಚ್ಚೋದ್ರ ಮೂಲಕ, ಬಾಬಾ ಸಾಹೇಬರು ಕೊಟ್ಟಂಥ ತತ್ವ ಸಿದ್ಧಾಂತ ಕ್ರಾಂತಿಗಳ ಮೂಲಕ ಇಡೀ ನಾಡಿನಂಥ ಪ್ರಚಾರ ಮಾಡಿ ಈ ನಾಡಿನ ಮೂಲ ಭಾರತೀಯರು, ಮೂಲ ನಿವಾಸಿಗಳಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಅದು ಮಹಾರ್ ಇರ್ಬೋದು, ಮೌರ್ಯ ಇರ್ಬೋದು, ನಾಗ ಇರ್ಬೋದು, ಮತ್ತು ದ್ರಾವಿಡ್ ಇರ್ಬೋದು, ಇನ್ಯಾರಿರ್ಬೋದು, ಅವ್ರಿಗೆಲ್ಲರನ್ನು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಅವ್ರನ್ನ ಸಂಘಟಿತಗೊಳಿಸಿ ಕಳೆದು ಹೋದ ಅಧಿಕಾರವನ್ನು ಮತ್ತೆ ಮರಳಿ ಪಡ್ಕೊಳ್ಳಿಕ್ಕೆ ಅವ್ರನ್ನ ಕಟ್ಟತಕ್ಕಂಥ ವ್ಯವಸ್ಥೆಯ ಕೆಲಸ ನಾವು ಮಾಡ್ತಾ ಇದ್ದೇವೆ.
1818ರಲ್ಲಿ ಭೀಮಾ ಕೋರೆಗಾಂವದಲ್ಲಿ 500 ಮಹಾರ್ ಜನ 18,000 ಪೇಶ್ವೆಗಳಿಗಂತ ಹೊಡೆದಂಥ ಇತಿಹಾಸ. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲು ಸಾಧ್ಯ ಅಂತ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಈ ಮನುವಾದಿಗಳೇನು ಇತಿಹಾಸವನ್ನು ನಮ್ಮನ್ನು ಮರೆಮಾಚುವ ಕೆಲಸ ಮಾಡಿದರು. ಇನ್ನು ಮುಂದೆ ನಮ್ಮ ಯುವ ಪೀಳಿಗೆಗೆ ನಾವು ಇತಿಹಾಸ ತಿಳಿಸೋದ್ರ ಮುಖಾಂತರ ಈ ಮೂಲ ದೇಶದ ನಾಗಜನರು ನಾವೇ ಎನ್ನುವುದ ಅರಿವು ಇನ್ನು ಮುಂದೆ ನಾವು ಮಾಡ್ತೇವೆ. ನಮಗೆ ಹೊಸ ವರ್ಷ ಸಿಕ್ಕಿದ್ದು 1818 ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಇದು ಬಹಳ ಮಹತ್ವದ ದಿನ. ಅದಕ್ಕಾಗಿ ಇವತ್ತಿನ ದಿನದ ನಮ್ಮ ಜನಾಂಗ ಹೊಸ ವರ್ಷವನ್ನು Bhima Koregaon ಮುಖಾಂತರ ಆಚರಿಸ್ತೇವೆ ಅಂತ ನಾನು Hubballi ಜನ ಪರವಾಗಿ ತಮ್ಮೆಲ್ಲರಲ್ಲಿ ಕೇಳ್ಕೊತೇನೆ. ಜೈ ಭೀಮ್.
ನಮ್ಮದೇ ದೇಶದಲ್ಲಿ ನಾವು ಪರಕೀಯರಾಗ್ಬಿಟ್ಟಿದ್ದೀವಿ ಇಲ್ಲಿ. ಅದಕ್ಕಾಗಿ ನಾವು ಮೂಲ ನಿವಾಸಿಗರು ಪ್ರತಿಯೊಬ್ಬರು ಯಾವುದೇ ಆಗಲಿ, ನಾವು ಯಾವ ಸಮುದಾಯ ಅಂತೇಳಿ ಇದು ಮಾಡಬಾರ್ದು. ಪ್ರತಿಯೊಬ್ಬರು ನಾವು ಮೂಲ ನಿವಾಸಿಗರು, ಪಂಚ ಕಮಿಟಿಯವರು ಅಥವಾ ಯಾವುದೇ ಆಯಿತು, ಎಲ್ಲರೂ ಒಂದಾಗಿ ಈ ಒಂದು ವಿಜಯೋತ್ಸವವನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ Hubballi ಧಾರವಾಡದಲ್ಲಿ.
ಮಹಾರಾಷ್ಟ್ರದ ಪೇಶ್ವೆಗಳ ಆಡಳಿತದಲ್ಲಿ ಅಸ್ಪೃಶ್ಯತೆ ವಿರುದ್ಧ ಬಂಡೆದ್ದು ಕೇವಲ ಬೆರಳೆಣಿಕೆಯಷ್ಟಿರುವಂಥ Dalit ಮಹರ್ ಸಮಾಜದ ಯೋಧರು 28,000 ಪೇಶ್ವೆಗಳ ಸೈನಿಕರನ್ನು ಬಡೆದೋಡಿಸಿ ದಿಗ್ವಿಜಯ ಸಾಧಿಸಿದಂಥ ದಿನ ಈ Bhima Koregaon ವಿಜಯೋತ್ಸವದ ದಿನ.
ನಾವು ಇಲ್ಲಿ ಭಾರತೀಯ ಶೌರ್ಯ ದಿನವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಚರಿಸ್ತೀವಿ. ಆದರೆ ಎಲ್ಲ ಹೆಣ್ಮಕ್ಳು ಇನ್ನೂ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ನಾವು ಸೇರಿ ಇಲ್ಲಿ ಎಲ್ಲರೂ ಕೂಡಿ ನಾವು 500 ಮಹಾರ್ ಜನರು ನಮ್ಮ ಈ 18,000 ಜನರನ್ನು ಸದೆ ಬಡಿದ ದಿನವನ್ನು ನಾವು ಶೌರ್ಯ ದಿನವನ್ನಾಗಿ ಆಚರಿಸ್ತೀವಿ.
ದಲಿತರ ಶೌರ್ಯ ಪರಾಕ್ರಮ ಮೆರೆದಂತಹ ದಿನವನ್ನು ಸ್ಮರಿಸುವಂತಹ ಐತಿಹಾಸಿಕ ದಿನವಾಗಿದೆ. 1818 ಡಿಸೆಂಬರ್ 31ನೇ ತಾರೀಕಿನಂದು ನಡೆದಂತಹ ಈ ಒಂದು ಯುದ್ಧ Bhima Koregaon ಯುದ್ಧ, ಇದು ಹೇಗೆ ನಡೀತು ಅನ್ನೋದು ಚರಿತ್ರೆಯಲ್ಲಿ ಉಲ್ಲೇಖ ಇದೆ. ಪೇಶ್ವೆಗಳು ನಮ್ಮ ನಾಡಿನವರು, ಬ್ರಿಟಿಷರು ಹೊರದೇಶದಿಂದ ಬಂದವರು ಎಂಬ ಒಂದು ಭಾವನೆಯನ್ನು ಇಟ್ಟುಕೊಂಡು ಸಿದ್ಧನಾಕ ತನ್ನ ಶೌರ್ಯ ಪರಾಕ್ರಮ ಎಲ್ಲ ಇದ್ದರೂ ಸಹಿತ ಸಹನಭೂತಿಯಿಂದ ಪೇಶ್ವಾಗಳ ಕಡೆ ಹೋಗಿ ಹೇಳ್ತಾರೆ, ಬ್ರಿಟಿಷರು ನಿಮ್ಮ ಮೇಲೆ ಯುದ್ಧವನ್ನು ಮಾಡಬೇಕು ಅಂತ ನಮಗೆ ಆಜ್ಞೆ ಮಾಡಿದ್ದಾರೆ. ಸೊ ನೀವು ಇದನ್ನು ನಮಗೆ ಮಾಡೋದು ಯಾಕೆ ಅಂತಂದರೆ ನೀವು ನಮ್ಮ ದೇಶದವರು ಇದ್ದೀರಿ, ಬ್ರಿಟಿಷರು ಹೊರದೇಶದವರು ಇದ್ದಾರೆ, ಹಾಗಾಗಿ ನಿಮಗೆ ನಾನು ಹೇಳಲು ಬಂದಿದ್ದೀನಿ, ನನ್ನ ಮಾತನ್ನು ನೀವು ಗೌರವಿಸಿ ನಮ್ಮ ಜಾತಿ ವ್ಯವಸ್ಥೆ, ಮೂಢನಂಬಿಕೆ ಮತ್ತು ಅಸ್ಪೃಶ್ಯ ಆಚರಣೆ ಇವೆಲ್ಲವನ್ನು ನೀವು ಕೈ ಬಿಟ್ಟರೆ ನಾವು ನಿಮ್ಮ ವಿರುದ್ಧ ದಂಗೆ ಮಾಡುವುದಿಲ್ಲ, ಯುದ್ಧ ಮಾಡುವುದಿಲ್ಲ ಅಂತ ಹೇಳ್ತಾರೆ. ಆದರೆ ಸಿದ್ಧನಾಕನ ಈ ಕಿವಿ ಮಾತನ್ನು ಪೇಶ್ವೆಗಳು ಒಪ್ಪೋದಿಲ್ಲ. ಸಭೆಯಲ್ಲಿ ಸಿದ್ಧನಾಕನಿಗೆ ಅವಮಾನ ಮಾಡ್ತಾರೆ. ಅವಮಾನ ಮಾಡಿದ ಮರುದಿನವೇ ಯುದ್ಧಕ್ಕೆ ಸನ್ನದ್ಧರಾಗ್ತಾರೆ. ಸುಮಾರು 500 ಜನ ಮಹಾರ್ ರೆಜಿಮೆಂಟ್ನಿರುವಂತಹ Dalit ಯುವಕರು, ಆ ಯುವಕರ ನಾಯಕ ಸಿದ್ಧನಾಯಕ ಆಗಿರ್ತಾನೆ. ಆ ಸಿದ್ಧನಾಯಕನ ಒಂದು ಮುಖಂಡತ್ವದಲ್ಲಿ ಒಂದು ಬೆಳಗ್ಗೆ 9 ಗಂಟೆಯಿಂದ ಪ್ರಾರಂಭವಾದಂತಹ ಯುದ್ಧ ಡಿಸೆಂಬರ್ 31, 1818ರಲ್ಲಿ 9 ಗಂಟೆಗೆ ಪ್ರಾರಂಭವಾದಂಥ ಯುದ್ಧ ಮಾರನೇ ದಿವಸ ಬೆಳಗ್ಗೆ ಜನವರಿ 1ನೇ ತಾರೀಕಿಗೆ ಅದು ಮುಂದುವರಿತದ. ಈ ಯುದ್ಧದಲ್ಲಿ 28,000 ಪೇಶ್ವೆಗಳನ್ನು ಸೋಲಿಸಿ ವಿಜಯವನ್ನು ಸಾಧನೆ ಮಾಡ್ತಾರೆ.
ಪೇಶ್ವೆ ಅಧಿಕಾರವನ್ನು ಅಂತ್ಯಗೊಳಿಸುವಂಥ ನಿಟ್ಟಿನಲ್ಲಿ ಮಹರ್ ಸಮಾಜ ಅತಿ ಹೆಚ್ಚಿನ ಒಂದು ವಿಷಯವನ್ನು ಅತಿ ಹೆಚ್ಚಿನ ಒಂದು ಯುದ್ಧದಲ್ಲಿ ಪರಿಣಿತಿಯನ್ನು ಹೊಂದಿರುವಂಥ ಮಹರ್ ಸಮಾಜದವರು ಹೆಚ್ಚಿನ ಹೋರಾಟವನ್ನು ಮಾಡೋದ್ರ ಮೂಲಕ ಬ್ರಿಟಿಷರಿಗೆ ಆಗಿನ ಸಂದರ್ಭದಲ್ಲಿ ಅಧಿಕಾರವನ್ನು ಪಡ್ಕೊಳ್ಳಿಕ್ಕೆ ಸಹಕಾರವನ್ನು ನೀಡಿದಂಥ ಒಂದು ಈ ವಿಜಯೋತ್ಸವವನ್ನು ಇವತ್ತಿನ ದಿವಸ ಇಡೀ ನಾಡಿನೆಲ್ಲೆಡೆಯಲ್ಲಿ ಈ ಒಂದು ವಿಜಯೋತ್ಸವ ಆಚರಣೆಯನ್ನು ಮಾಡಲಾಗ್ತಾ ಇದೆ. ಅದೇ ರೀತಿ Hubballi ನಗರದಲ್ಲಿ ಸಹಿತ ನಾವೆಲ್ಲರೂ ಸಹಿತ ಸೇರಿಕೊಂಡು ಇವತ್ತಿನ ದಿವಸ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆಯನ್ನು ಮಾಡೋದ್ರ ಮೂಲಕ ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಬಂಧುಗಳೇ, ಜೈ ಭೀಮ್, ಜೈ ಭಾರತ್.